ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವತ್ತು ಪಾರಿಜಾತದ ಹೂವು ಇಟ್ಕೊಂಡಿದ್ದೀನಿ. ಒಂದೇ ಒಂದು, ತುಂಬ ಇತ್ತು, ಆರಿಸ್ಲಿಕ್ಕಾಗಲಿಲ್ಲ. ಒಂದು ನಿಮಗೆ ಎಲೆಗೆ ಗೊತ್ತಾಗಬೇಕು ಅಂತ ಹೇಳಿ ಒಂದು ಹೂವು ತೊಗೊಂಡು ಬಂದಿದ್ದೀನಿ. ಇದು ಪಾರಿಜಾತದ ಎಲೆ ಕಷಾಯ ಮಾಡಲಿಕ್ಕೆ ತೊಗೊಂಡು ಬಂದಿದ್ದೀನಿ. ಈ ಕಷಾಯ ಯಾವುದಕ್ಕಾಗುತ್ತೆ ಅಂತ ಹೇಳಿದ್ರೆ, ಸೊಂಟ ನೋವಿಗೆ, ಆಮೇಲೆ ಮಂಡಿ ನೋವಿಗೆ, ಸ್ನಾಯು ಸೆಳೆತಕ್ಕೆ, ಆಮೇಲೆ ಸಯಾಟಿಕಾ ಅಂತ ಒಂದು ಪ್ರಾಬ್ಲಮ್ ಬರುತ್ತೆ. ಸೊಂಟದಿಂದ ಒಂದೇ ಕಡೆ ಫುಲ್ಲು ಕೆಳಗಡೆ ಕಾಲು ಪಾದದ ತನಕ ಫುಲ್ಲು ಸೆಳೆತ ಶುರುವಾಗುತ್ತೆ. ಆ ಸೆಳೆತಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಪಾರಿಜಾತದ ಎಲೆಯ ಕಷಾಯ ಸ್ನೇಹಿತರೆ ಇದು. ಇದು ತುಂಬ ತುಂಬ ಒಳ್ಳೆಯದಾಗುತ್ತೆ ಅದು. ಅಂದರೆ ದಿನಾ ಒಂದು ದಿನನಿತ್ಯ ಕುಡಿಬೇಕು ಅಂತ ಏನಿಲ್ಲ, ವಾರಕ್ಕೆ ಎರಡು ಬಾರಿ ಮೂರು ಬಾರಿ ಮಾತ್ರ ಕುಡಿಲಿಕ್ಕೆ ಇದು. ಇದು ನಾನೀಗ ಏಳು ಎಲೆ ತೊಗೊಂಡು ಬಂದಿದ್ದೀನಿ. ಇದು ಏ ಕಷಾಯ ಮಾಡಲಿಕ್ಕೆ ಆಗೋದು ಏಳು ಎಲೆಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಕೊದ್ದಿ ಗೊತ್ತಿಲ್ಲ, ಅದು ಕಾರಣ ಏನು ಅಂತ ಗೊತ್ತಿಲ್ಲ. ಆದರೆ ಏಳು ಎಲೆಯಿಂದ ಮಾತ್ರ ಕಷಾಯ ಮಾಡಬೇಕು, ಮಾಡಬೇಕಾದ್ರೆ ಏಳು ಎಲೆ ಹಾಕಬೇಕು ಅಂತಾರೆ. ಅದು ತೊಳೆದು ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅದ್ರ ಜೊತೆಗೆ ಜೀರಿಗೆ ಹಾಕಿದ್ದೀನಿ. ಒಂದು ಲೋಟ ದೊಡ್ಡ ಲೋಟದ ನೀರು ಹಾಕಿರೋದು. ಈಗ ಕುದಿಲಿಕ್ಕೆ ಬಂತು. ಚೆನ್ನಾಗಿ ಕುದಿಸ್ಬೇಕು. ಇದ್ರ ಸಾರ, ಜೀರಿಗೆ ಸಾರ, ಎಲೆ ಸಾರ ಎಲ್ಲ ಪೂರ ಇಳಿಬೇಕು. ಚೆನ್ನಾಗಿ ಕುದ್ದು ಕಲರ್ ಬರುತ್ತೆ ಅದು. ಅದು ಅದರದ್ದು ಇದ್ರದ್ದು ಒಗರು ಕಹಿ ಕಹಿ ಜಾಸ್ತಿ ಇದು. ಯಾವಾಗಲೂ ಕಹಿ ಜಾಸ್ತಿ ಇರೋವಂಥ ಒಂದು ಎಲೆಯ ಒಂದು ಕಷಾಯ ತುಂಬ ಔಷಧಿಯುಕ್ತ ಔಷಧಿಯುಕ್ತವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದು ಪಾರಿಜಾತ, ನಾವು ಅಮೃತ ಬಳ್ಳಿ ಹೇಗೆ ತುಂಬ ಕಹಿ ಅಂದರೆ ಕಹಿ ಇರುತ್ತಲ್ಲ, ಅದೇ ಥರನೇ ಇದು ಸಕ್ಕರೆ ಕಾಯಿಲೆಯವರಿಗೂ ಆಗುತ್ತೆ. ಹಾಗಾಗಿ ಇದು ಈಗ ಕುದೀತು ಚೆನ್ನಾಗಿ, ನಾನು ಇಳಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ನಾವು ಒಂದು ಲೋಟಕ್ಕೆ ಸೋಸ್ಕೊಳ್ಳೋಣ. ಇದು ನೋಡಿ, ಎಷ್ಟು ಒಂದು ದೊಡ್ಡ ಲೋಟ ಹಾಕಿದವಾಗ ಎಷ್ಟು ಕಡಿಮೆ ಆಗಿದೆ. ಇಷ್ಟು ಬತ್ತಿಸ್ಬೇಕು ನಾವು. ಇಷ್ಟು ಬತ್ತಿಸಿದ್ರೆ ಇದು ಕಷಾಯ ಆದ ಹಾಗೆ. ಈಗ ನಾವು ಇದನ್ನು ಈಗ ಕುಡಿಲೋ ಕುಡಿಲಿಕ್ಕಾಗಲ್ಲ. ಇದು ಅಂದರೆ ಬಿಸಿ ಇದೆ ಅಂತಲ್ಲ, ಈಗ ಕುಡಿಲಿಕ್ಕಾಗಲ್ಲ, ಮಾಡಿದ್ದವಾಗಲೇ ಕುಡಿಯೋಕ್ಕಾಗಲ್ಲ. ಇದನ್ನು ಹಾಗೆ ರಾತ್ರಿ ಒಂದು ರಾತ್ರಿ ಕಳಿಬೇಕು, ಹಾಗೆ ಇಟ್ಬಿಡಬೇಕು ಇದನ್ನು. ಬೆಳಗಿನ ಜಾವ ಅಂದರೆ ಬೆಳಗ್ಗಿನ ಜಾವ ಎದ್ದು ನೀವು ಫ್ರೆಶಪ್ ಆಗಿ ಆವಾಗ ಅದ್ರದ್ದು ಅದಕ್ಕೆ ಇನ್ನೊಂದು ಎರಡು ಐಟಮ್ ಹಾಕಲಿಕ್ಕಿದೆ, ಇನ್ನೊಂದು ಎರಡು ವಸ್ತು ಹಾಕಲಿಕ್ಕಿದೆ, ಹಾಕಿ ಆವಾಗ ಕುಡಿಬೇಕು. ಎರಡು ಒಂದು ರಾತ್ರಿ ಎಲ್ಲ ಹಾಗೆ ಇಟ್ಟಿದ್ದೀನಿ. ಈಗ ಬೆಳಗಿನ ಜಾವ ಇದು. ಬೆಳಗ್ಗೆ ಇದನ್ನು ಎದ್ದು ಇದನ್ನು ಮತ್ತೊಮ್ಮೆ ಸೋಸೋಣ, ಏನಾದರೂ ಕಸ ಇರ್ಬೋದು ಅಂತ ಮತ್ತೊಂದು ಸರಿ ಮತ್ತೊಂದು ಸರಿ ಸೋಸ್ಕೊಂಡು ರಾತ್ರಿ ಎಲ್ಲ ಹಾಗೆ ಇಟ್ಟುಬಿಡಬೇಕು. ಹನ್ನೆರಡು ಗಂಟೆ ಟೈಮು, ಒಂದು ಹತ್ತು ಗಂಟೆ ಟೈಮ್ ಆದರೂ ಇಡಬೇಕದು. ಸೋಸಿದೆ ನೋಡಿ. ಈಗ ಸೋಸಿದ್ರೂ ಇಷ್ಟು ಕುಡಿಲಿಕ್ಕೂ ಬರಲ್ಲ. ಇದು ಸುಮಾರು ಮೂರು ನಾಲ್ಕು ಸರಿ ಕುಡಿಬೋದು. ಈಗ ಎಷ್ಟು ಕುಡಿಬೇಕು ಇದು ಕುಡಿಲಿಕ್ಕೆ? ಕಷಾಯ ಮಾಡಿ ಕುಡಿಯೋ ಹಾಗಿದ್ರೂ ಕುಡಿಯೋದಾದರೂ ಎಷ್ಟು ಅನ್ನೋದು ಒಂದು ಅಳತೆ ಇದೆ ಅಲ್ವಾ. ಇದು ಇಪ್ಪತ್ತು ಎಮ್ ಎಲ್, ಇದು ಇಪ್ಪತ್ತು ಎಮ್ ಎಲ್ ಬಟ್ಲದು. ಇಪ್ಪತ್ತು ಎಮ್ ಎಲ್ಲಲ್ಲಿ ನಾನೀಗ ಹ್ಞೂ ಸಾರಿ, ಐವತ್ತು ಎಮ್ ಎಲ್ ಬಟ್ಲಿದು, ಇಪ್ಪತ್ತು ಎಮ್ ಎಲ್ ಅಲ್ಲ, ಐವತ್ತು ಎಮ್ ಎಲ್ ಬಟ್ಲಿದು. ಐವತ್ತು ಎಮ್ ಎಲ್ ಕಪ್ಪಲ್ಲಿ ಅರ್ಧ ತಗೊಳ್ತಾ ಇದ್ದೀನಿ, ಅಂದರೆ ಇಪ್ಪತ್ತೈದು ಎಮ್ ಎಲ್ಲು. ಇಪ್ಪತ್ತೈದು ಎಮ್ ಎಲ್ಲನ್ನು ಹಾಕುವಾಗ ಕೊಡು ಸ್ವಲ್ಪ ಕೆಳಗಡೆ ಹೋಯಿತು. ಇಪ್ಪತ್ತೈದು ಎಮ್ ಎಲ್ ಇದೆ ಇದು. ಇಪ್ಪತ್ತೈದು ಎಮ್ ಎಲ್ ಒಂದು ಹೊತ್ತಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ಮಾತ್ರ ಕುಡಿಲಿಕ್ಕಾಗೋದು, ಅಷ್ಟು ಪೂರ ಕುಡಿಲಿಕ್ಕಾಗಲ್ಲ ಇದು. ಕುಡಿಲೂಬಾರ್ದು, ಕುಡಿಲಿಕ್ಕಾಗೋದು ಇಲ್ಲ. ಇದನ್ನು ಈಗ ನಾವು ಇದಕ್ಕೆ ನಾವು ಒಂದು ಒಂದು ಚಮಚ ಜೇನುತುಪ್ಪ ಹಾಕೋಣ. ಜೇನುತುಪ್ಪ ಹಾಕಿ ಕಲಸಿ ಬೆಳಿಗ್ಗೆ ಅಷ್ಟೊತ್ತಿಗೆ ನೀವು ಕುಡಿಬೇಕು, ಹಾಳು ಹೊಟ್ಟೆಗೆ. ಬೆಳಿಗ್ಗೆ ಮುಖ ತೊಳೆದು ನೀವು ಫ್ರೆಶಪ್ ಆಗಿ ಬೆಳಿಗ್ಗೆ ಏನೂ ತೊಗೊಳ್ದೇನೆ, ಬೆಳಗ್ಗೆ ಹೊಟ್ಟೆಗೆ ಏನು ತೊಗೊಳ್ದೇನೆ ಇದನ್ನು ನೀವು ಕುಡಿತಾ ಬರಬೇಕು. ಮತ್ತು ಇದು ಕುಡಿದು ಎರಡು ಗಂಟೆ ನಂತರ ಎರಡು ಗಂಟೆ ತನಕ ಏನು ತೊಗೊಳ್ಬಾರ್ದು, ಹಾಗೆ ಬಿಡಬೇಕು ಸ್ನೇಹಿತರೆ. ಇದು ಸ ಮಂಡಿ ಕಾಲು ನೋವಿಗೆ, ಸೊಂಟ ನೋವಿಗೆ, ಮೂಳೆಗಳ ಗಟ್ಟಿತನಕ್ಕೆ ಹೇಳಿ ಮಾಡಿಸಿದಂಥ ಪಾರಿಜಾತದ ಕಷಾಯ ಇದು. ಇದು ಈಗ ಆಗಿದೆ ಅಲ್ಲ, ಇದನ್ನು ಹೇಗಿರ್ಬೋದು ಕಹಿ ಅಂತಾರಲ್ಲ ಅಂತ ನಾನೇ ಕುಡಿದು ತೋರಿಸ್ತೀನಿ ಸ್ನೇಹಿತರೆ. ನಾನು ತುಂಬ ಕಹಿ ತಿನ್ನುವವಳು, ಕುಡಿಯೋವಳು, ಆದರೂ ನನಗೆ ಕಹಿ ಅನಿಸುತ್ತೆ. ಒಂದು ಜೇನುತುಪ್ಪ ಹಾಕಿದ್ದೀನಿ, ಸೂಪರ್ ಕಹಿ ಇದು. ಸೂಪರ್ ಕಹಿ ಅಂದರೆ ಸೂಪರ್ ಕಹಿ ಇದೆ. ಆ ಕಹಿ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕಹಿ ಇದೆ. ಆ ಕಹಿನ ತಟ್ಕೊಳ್ಬೇಕು. ಒಂದು ಸ್ವಲ್ಪ ಇಪ್ಪತ್ತು ಎಮ್ ಎಲ್ ಅಲ್ವಾ, ಆ ಕಹಿ ತಟ್ಕೊಂಡು ಕುಡಿದ್ರೆ ನೋವು ನೋವೆಲ್ಲ ನೋವು ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನೀವು ವಾರಕ್ಕೆ ಎರಡು ಬಾರಿ ಮಾತ್ರ ಇಪ್ಪತ್ತು ಎಮ್ ಎಲ್ಲನ್ನು ಕುಡಿತಾ ಬನ್ನಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಒಂದು ಪಾರಿಜಾತ ಸಿಕ್ಕಿದಲ್ಲಿ ಸೊಂಟ ನೋವು, ಬೆನ್ನು ನೋವಿಗೆ ಇದು ಹೇಳಿ ಮಾಡಿಸಿದಂಥ ಔಷಧಿ. ನೀವು ಕೂಡ ಒಂದು ಪ್ರಯತ್ನ ಮಾಡಿ ನೋಡಿ. ವಯಸ್ಸಾದವರಿಗೆ ಬಂದೇ ಬರುತ್ತಲ್ಲ, ಬರ್ತಾ ಇರುತ್ತೆ. ನಾನಂತೂ ಕುಡಿದು ಬಿಡ್ತೀನಿ, ಎಷ್ಟೇ ಕಹಿ ಇದ್ದರೂ ಕುಡಿದು ಬಿಡ್ತೀನಿ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ.